ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋ ಏಪ್ರಿಲ್ ತಿಂಗಳಲ್ಲಿ ಎರಡನೇ ಪಂಚಮಿ ತಿಥಿ ಯಾವಾಗ ಬರುತ್ತೆ, ದಿನಾಂಕ, ಸಮಯ ಮತ್ತು ಪಂಚಮಿಯ ದಿನ ತೆಂಗಿನಕಾಯಿ ದೀಪ ಹಚ್ಚುವವರು ಈ ಎರಡು ವಸ್ತುವನ್ನು ಅದರಲ್ಲಿ ಸೇರಿಸಿ ಹಚ್ಚಿದರೆ ಯಾವಾಗಲೂ ಸುಖ, ಸಂಪತ್ತು, ಅಭಿವೃದ್ಧಿ ಇರುತ್ತೆ ಮತ್ತು ಇಲ್ಲದೆ ಇರುವ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಇದಕ್ಕಾಗಿ ಈ ರೀತಿ ಪರಿಹಾರಗಳನ್ನು ಪಾಲಿಸಿ. ಪಂಚಮಿ ಅಂದ್ರೇ ವಾರಾಹಿ ತಾಯಿಗೆ ವಿಶೇಷ ದಿನ. ಸಾಲದ ಬಾಧೆ, ಕುಟುಂಬ ಕಲಹ, ನೆಮ್ಮದಿನೇ ಇಲ್ಲ ಅನ್ನೋರು ಎಲ್ಲರೂ ಸಹ ಏನೇ ಕಷ್ಟ ಇರಲಿ ಅವರು ಪಂಚಮಿಯ ದಿನ ಬಿಡದೇನೆ ಪಂಚಮಿಯ ಪೂಜೆಗಳನ್ನು ಮಾಡ್ತಾ ಮಾಡ್ತಾ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬದಲಾವಣೆ ಖಂಡಿತ ನಿಮಗೆ ಬಂದೇ ಬರುತ್ತೆ. ನೀವು ಏನನ್ನು ನೆನೆದು ತಾಯಿಯನ್ನು ಆರಾಧಿಸ್ತೀರೋ ಅದು ನಿಮ್ಮ ಹತ್ರ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಸಮಸ್ಯೆ, ನಾನು ಈ ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು ಅಂತ ಈ ಪಂಚಮಿಯ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಅದರಿಂದ ವಾರಾಹಿ ತಾಯಿ ನಿಮ್ಮನ್ನು ರಕ್ಷಿಸುತ್ತಾಳೆ. ಹಣದ ತೊಂದರೆ ಅಂದರೆ ಹಣ ಸಂಪಾದನೆಗೆ ದಾರಿಯನ್ನು ತೋರಿಸ್ತಾಳೆ. ನಿಮ್ಮ ಸಂಪಾದನೆಯಿಂದ ನಿಮ್ಮ ಸಾಲಗಳನ್ನು ನೀವೇ ತೀರಿಸಿ ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕುಟುಂಬದಲ್ಲಿ ತೊಂದರೆ ಇದೆ ಅಂದರೂ ಸಹ ಸ್ವಲ್ಪ ಸ್ವಲ್ಪ ಎಲ್ಲವೂ ಸಹ ಸರಿ ಹೋಗುತ್ತೆ. ಬೇಡಿದ ತಕ್ಷಣ ಇದು ನನಗೆ ಆಗಬೇಕು ಅಂತ ಖಂಡಿತ ತಿಳ್ಕೊಳ್ಬೇಡಿ. ಯಾಕೆ ಅಂದರೆ ನಮ್ಮ ಕರ್ಮಾನುಸಾರ ನಡೀತಾ ಇರುತ್ತೆ ನಮ್ಮ ಎಲ್ಲ ತೊಂದರೆಗಳು. ಅದನ್ನು ತಾಯಿ ಎದುರಿಸಿ ನಿಂತು ನಮ್ಮನ್ನು ಕಾಪಾಡಬೇಕು. ಆದ್ದರಿಂದ ಎಲ್ಲಕ್ಕೂ ಸಹ ಸ್ವಲ್ಪ ಸಮಯ ಹಿಡ್ದೇ ಹಿಡಿಯುತ್ತೆ. ಸ್ವಲ್ಪ ಸಮಯ ತಗೊಂಡ್ರೂ ಸಹ ತಾಯಿ ಖಂಡಿತ ನಮ್ಮನ್ನು ಆ ಸಮಸ್ಯೆಯಿಂದ ಆಚೆ ತಂದೇ ತರ್ತಾಳೆ, ಕಾಪಾಡೇ ಕಾಪಾಡ್ತಾರೆ. ಆದರೆ ನಮ್ಮನ್ನು ಕಾಪಾಡೋದು ಮಾತ್ರ ಖಂಡಿತ. ಯಾವುದೇ ಸಮಸ್ಯೆ ಇದ್ದರೂ ಸಹ ಭಯ ಎಲ್ರಿಗೂ ಇರುತ್ತೆ. ಅದನ್ನು ತಿಳಿದು ನಾವು ಕೊರಗುತ್ತಾ ಅಳುತ್ತಾ ಕೂತ್ರೆ ಅದು ನಮ್ಮನ್ನು ಇನ್ನೂ ಅಳಿಸುತ್ತೆ. ಆದ್ದರಿಂದ ನಾವು ಧೈರ್ಯವಾಗಿ ಏನೇ ಸಮಸ್ಯೆ ಇದ್ದರೂ ಸಹ ಅದನ್ನು ಎದುರಿಸಿ ನಿಲ್ಲಬೇಕು. ಎಲ್ಲ ಸಮಸ್ಯೆಯೂ ಸಹ ನಮಗೆ ಒಂದು ರೀತಿ ಪಾಠ ಕಲ್ಸೋಕ್ಕೆ ಅಂತಲೇ ನಮಗೆ ಬರುತ್ತೆ. ಅದರಲ್ಲೂ ನಾವು ನಂಬಿರುವ ದೈವ ನಮ್ಮ ಹಿಂದೆ ನಿಂತಾಗ ಖಂಡಿತ ಎಲ್ಲ ಸಮಸ್ಯೆನೂ ನಾವು ಎದುರಿಸಿ ನಿಲ್ಬೋದು. ಇಲ್ಲಿ ನಂಬಿಕೆ ಅನ್ನೋದೇ ಮುಖ್ಯ ಅಂತ ನಾನು ಯಾವಾಗಲೂ ಹೇಳ್ತೀನಿ. ನಂಬಿಕೆ, ಧೈರ್ಯ ಎರಡವೂ ಸಹ ತುಂಬಾ ಮುಖ್ಯ. ಸಾಲದ ತೊಂದರೆ ಇದೆ ಅಂತ ಅಂದ್ಕೊಳ್ಳಿ, ಅದನ್ನು ನಾವು ತೀರಿಸ್ತೀವಿ, ಎಲ್ಲವನ್ನು ಸರಿ ಮಾಡ್ತೀವಿ ಅಂತ ಧೈರ್ಯದಿಂದ ಇರಿ. ಆ ರೀತಿಯ ಧೈರ್ಯವನ್ನು ವಾರಾಹಿ ತಾಯಿ ನಿಮಗೆ ಕೊಡ್ತಾಳೆ. ಧೈರ್ಯವನ್ನು ಕೊಡುವವಳೇ ವಾರಾಹಿ ತಾಯಿ. ಆ ತಾಯಿಯನ್ನು ನೆನೆದರೇನೆ ಧೈರ್ಯವನ್ನು ಸಂಪತ್ತನ್ನು ಕೊಟ್ಟು ಈ ವಾರಾಹಿ ತಾಯಿ. ಆಕೆಯನ್ನು ಪಂಚಮಿಯ ದಿನ ನೀವು ಆರಾಧನೆಯನ್ನು ಮಾಡಿದರೆ ಸಾಕು. ನಿಮ್ಮ ಶಕ್ತ್ಯಾನುಸಾರ ತಾಯಿಯನ್ನು ಆರಾಧಿಸಿ.
ತಾಯಿ ನಿಮ್ಮ ಕೈಯನ್ನು ಖಂಡಿತವಾಗೂ ಯಾವಾಗಲೂ ಬಿಡಲ್ಲ. ಆಕೆಯನ್ನು ನಂಬಿದ್ರೇ ಸಾಕು, ಕೊನೆಯವರೆಗೂ ನಿಮ್ಮ ಕೈ ಬಿಡದೆ ಕಾಪಾಡ್ತಾಳೆ. ವಾರಾಹಿ ತಾಯಿಗೆ ಪಂಚಮಿಯ ದಿನ ತೆಂಗಿನಕಾಯಿ ದೀಪ ತುಂಬಾ ವಿಶೇಷ. ಹಾಗಾದರೆ ಆ ತೆಂಗಿನಕಾಯಿ ದೀಪ ಹಚ್ಚಿ ತಾಯಿಯನ್ನು ಆರಾಧಿಸುವಾಗ ಅದರಲ್ಲಿ ಹಾಕಬೇಕಾದ ಎರಡು ವಿಶೇಷ ವಸ್ತು ಯಾವುದು ಅಂತ ನೋಡೋಣ. ಮೊದಲಿಗೆ ಪಂಚಮಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದರ ಪೂರ್ತಿ ವಿವರಣೆಯನ್ನು ತಿಳಿಸ್ತೀನಿ. ಪಂಚಮಿ ಪ್ರಾರಂಭ ಬಂದು 17/4/2025 ಗುರುವಾರ ಮಧ್ಯಾಹ್ನ 1:25 ಪ್ರಾರಂಭ ಆಗುತ್ತೆ. ಮತ್ತು 18/4/2025 ಶುಕ್ರವಾರ ಮಧ್ಯಾಹ್ನ 2:25 ನಿಮಗೆ ಪಂಚಮಿ ಇರುತ್ತೆ. 2 ದಿನ ಪಂಚಮಿ ತಿಥಿ ಇದೆ. ಆದ್ದರಿಂದ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ತಾಯಿಗೆ ರಾತ್ರಿ ಸಮಯ ತುಂಬಾ ವಿಶೇಷ. ನೀವು ಗುರುವಾರ ಪೂಜೆ ಮಾಡ್ತೀವಿ ಅನ್ನೋದಾದರೆ ಗುರುವಾರ ಮಧ್ಯಾಹ್ನದ ಮೇಲೇ ಪಂಚಮಿ ತಿಥಿ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನೀವು ಸಂಜೆ ಹೊತ್ತು ಅಂದರೆ 6 ಗಂಟೆ ಮೇಲೆ ನೀವು ಪೂಜೆಯನ್ನು ನೀವು ಪ್ರಾರಂಭಿಸಿ ಮಾಡ್ಬೋದು. ಇಲ್ಲ ನಾವು ಶುಕ್ರವಾರನೇ ಮಾಡ್ತೀವಿ ಅನ್ನೋದಾದರೆ ಶುಕ್ರವಾರ ನಿಮಗೆ ಮಧ್ಯಾಹ್ನದವರೆಗೆ ನಿಮಗೆ ಪಂಚಮಿ ತಿಥಿ ಇರುತ್ತೆ. ನೀವು ಶುಕ್ರವಾರ ಮಾಡೋರಾದರೆ ಬೆಳಗ್ಗೆ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ನೀವು ತಾಯಿಯನ್ನು ಆರಾಧಿಸಬೇಕಾಗುತ್ತೆ. ಅದು ಸಮಯ ನಿಮಗೆ ಸಾಧ್ಯ ಇಲ್ಲ ಅಂದರೆ ಬೆಳಗ್ಗೆ 9 ಗಂಟೆ ಒಳಗೆ ಆದರೂ ನೀವು ತಾಯಿಯನ್ನು ಆರಾಧನೆಯನ್ನು ಮಾಡಬಹುದು. ಮತ್ತು ಪೂಜೆಯ ವಿವರಣೆಯನ್ನು ನಾನು ಯಾವಾಗಲೂ ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ತಾಯಿಯ ವಿಗ್ರಹ ಇದೆ ಅಂದರೆ ಖಂಡಿತ ಅಭಿಷೇಕ ಮಾಡೇ ಮಾಡಬೇಕು. ಒಂದು 5 ರೀತಿಯಾದ ವಸ್ತುಗಳಿಂದ ತಾಯಿಗೆ ಅಭಿಷೇಕವನ್ನು ಮಾಡಿ, ಫೋಟೋ ಇದ್ದರೆ ಸ್ವಚ್ಛಗೊಳಿಸಿ, ಗಂಧ ಅರಿಶಿನ ಕುಂಕುಮದಿಂದ ಅಲಂಕರಿಸಿ, ಹೂಗಳು ಅನ್ನೋದಾದರೆ ಕೆಂಪು ಬಣ್ಣದ ಹೂವುಗಳು ಮತ್ತು ಪನ್ನೀರಿನ ಗುಲಾಬಿ ಅಂತಲೂ ಸಿಗುತ್ತೆ, ಅದು ವಾಸನೆಯುಕ್ತವಾಗಿರುತ್ತೆ. ಆ ಹೂವು ಸಹ ನೀವು ತಾಯಿಗೆ ಅಲಂಕರಿಸ್ಬೋದು. ನಂತರ ಮಲ್ಲಿಗೆ, ಹೀಗೆ ಸುಗಂಧಯುಕ್ತ ಯಾವ ಹೂವು ಇದ್ದರೂ ಸಹ ತಾಯಿಗೆ ವಿಶೇಷವೇ. ಕಣಗಲೆ ಹೂವು, ಈ ರೀತಿ ಹೂಗಳಿಂದ ತಾಯಿಯನ್ನು ಅಲಂಕರಿಸಿ. ನಿಮ್ಮ ಮನೆಯಲ್ಲಿ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅಂದರೆ ನಾನು ಅದನ್ನು ಸಹ ತಿಳಿಸಿದ್ದೀನಿ. ದೀಪವನ್ನು ಇಟ್ಟು ತಾಯಿಯನ್ನು ಆರಾಧಿಸ್ಬೋದು ಅಂತ. ದೀಪದಲ್ಲೇ ತಾಯಿಯನ್ನು ನೆನೆದು ನೀವು ಆರಾಧಿಸಬಹುದು. ದೀಪವೇ ತಾಯಿಗೆ ವಿಶೇಷ. ನೈವೇದ್ಯ ಭೂಮಿಯಲ್ಲಿ ಬೆಳೆಯುವ ವಸ್ತುಗಳು ಅಂದರೆ ತಾಯಿಗೆ ತುಂಬಾ ಇಷ್ಟ ಅಂತ ನಾನು ಯಾವಾಗಲೂ ತಿಳಿಸ್ತಾ ಇರ್ತೀನಿ. ಅದರಲ್ಲಿ ಗೆಣಸು, ಕಡಲೆ ಬೀಜ ಇದು ಸಹ ಆಗಿರುತ್ತೆ. ಮತ್ತು ಹಣ್ಣು ಬಂದು ದಾಳಿಂಬೆ ಹಣ್ಣು ತಾಯಿಗೆ ತುಂಬಾ ವಿಶೇಷ.
ಮತ್ತು ಪ್ರಸಾದ ಅನ್ನೋದಾದರೆ ಬೆಲ್ಲದಿಂದ ಮಾಡಿದ ಸಿಹಿ ಪೊಂಗಲ್ಲು ತಾಯಿಗೆ ನೈವೇದ್ಯವನ್ನು ಮಾಡಿ. ಹಾಗಾದರೆ ಎಲ್ಲವೂ ಆಯಿತು. ಈಗ ಮತ್ತೆ ದೀಪದ ಕಡೆಗೆ ಬರೋಣ. ತೆಂಗಿನಕಾಯಿಯನ್ನು ದೀಪವನ್ನು ಹೇಗೆ ಹಚ್ಚಬೇಕು ಅಂತ ನಾನು ಯಾವಾಗಲೂ ತಿಳಿಸ್ತಾ ಇರ್ತೀನಿ. ಒಂದು ತೆಂಗಿನಕಾಯಿಯನ್ನು ತಗೊಳ್ಳಿ, ಕರೆಕ್ಟಾಗಿ ಮಧ್ಯಭಾಗದಲ್ಲಿ ಹೊಡೆದು ಅದು ಎರಡು ಹೋಳಾಗುತ್ತೆ. ಅದನ್ನು ಚೆನ್ನಾಗಿ ಅರಿಶಿನ ಕುಂಕುಮಗಳಿಂದ ಅಲಂಕರಿಸ್ಕೊಳ್ಳಿ. ಮತ್ತು ತಾಯಿಯ ಮುಂದೆ ಒಂದು ಬಾಳೆ ಎಲೆಯನ್ನು ಹಾಸಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ಈ ತೆಂಗಿನಕಾಯಿಯನ್ನು ಎರಡೂ ಚಿಪ್ಪನ್ನು ಅದರ ಮೇಲೆ ಇಡಬೇಕು. ನಂತರ ನೀವು ಎಣ್ಣೆ ಅನ್ನೋದಾದರೆ ತುಪ್ಪ ಹಾಕಿದ್ರೆ ತುಂಬ ವಿಶೇಷ. ತುಪ್ಪ ಇಲ್ಲ ಅಂದರೆ ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆಯನ್ನು ಸಹ ನೀವು ಹಾಕ್ಬೋದು. ನಾನು ಯಾವಾಗಲೂ ತಿಳಿಸೋ ಹಾಗೆ 3 ಕಣ್ಣು ಇರುವ ಕಡೆ 3 ಬತ್ತಿಯನ್ನು ಹಾಕಿ, 2 ಏನೂ ಇಲ್ಲದ ಕಡೆ 2 ಬತ್ತಿಯನ್ನು ಹಾಕಿ ತಾಯಿಗೆ ದೀಪವನ್ನು ಹಚ್ಚಬೇಕು. ಇದರಲ್ಲಿ ಹಾಕಬೇಕಾದ ವಿಶೇಷ 2 ವಸ್ತುಗಳು ಯಾವುದು ಅನ್ನೋದಾದರೆ ಕಲ್ಲು ಸಕ್ಕರೆ ಮತ್ತು ಏಲಕ್ಕಿ. ಈ ಎರಡೂ ವಸ್ತುಗಳನ್ನು ಒಂದೊಂದು ಚಿಪ್ಪಿನಲ್ಲಿ ಒಂದೊಂದು ಹಾಕಬೇಕು. ಇಲ್ಲ ನೀವು ಜಾಸ್ತಿ ಹಾಕ್ತೀರಾ ಅಂದರೂ ಅದು ನಿಮಗೆ ಸೇರಿದ್ದು. 3, 5, 9 ಈ ರೀತಿ ನೀವು ನೋಡಿ ಹಾಕಿ. ಎರಡು ಚಿಪ್ಪಿನಲ್ಲಿ ಈಕ್ವಲ್ ನೀವು ಎಷ್ಟು ಹಾಕಿದಿರೋ ಎರಡರಲ್ಲೂ ಅದೇ ಥರನೇ ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ಈ ವಸ್ತುಗಳನ್ನು ನೀವು ಹಾಕಿ ದೀಪ ಹಚ್ಚುವುದರಿಂದ ನಿಮಗೆ ಸಂಪತ್ತು ಮನೆಯಲ್ಲಿ ಸದಾ ನೆಲೆಸಿರುತ್ತೆ. ಸಂಪತ್ತು ಇನ್ನೂ ಹೊರಗಡೆಯಿಂದ ಸಹ ನಿಮಗೆ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಇಂಪಾರ್ಟೆಂಟು ಧನಾಕರ್ಷಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗಿರುವ ಸಾಲ ಸೋಲ ಏನೇ ಇರಲಿ ಎಲ್ಲವೂ ಸಹ ಪರಿಹಾರ ಆಗ್ತಾ ಹೋಗುತ್ತೆ. ನೀವು ಇದು ಪಂಚಮಿಯಲ್ಲಿ ಫಾಲೋ ಮಾಡ್ತಾ ಹೋಗಿ, ಖಂಡಿತವಾಗಿ ತಾಯಿಯ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ದೀಪಾರಾಧನೆಯನ್ನು ಮಾಡಿದ ಮೇಲೆ ತಾಯಿಯನ್ನು ಪ್ರಾರ್ಥಿಸ್ಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನನ್ನ ಎಲ್ಲ ಸಾಲಗಳು ತೀರಿ ಸದಾ ನಮ್ಮ ಮನೆಯಲ್ಲಿ ಸಂಪತ್ತು ನೆಲೆಸಿರುವಂತೆ ಅನುಗ್ರಹಿಸು ತಾಯಿ. ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸದಾ ನೆಲೆಸಿರಲಿ ತಾಯಿ ಅಂತ ತಾಯಿಯನ್ನು ಪ್ರಾರ್ಥಿಸ್ಕೊಳ್ಳಿ. ಖಂಡಿತ ನಿಮ್ಮ ಎಲ್ಲ ಹಣದ ಸಮಸ್ಯೆಗಳು ದೂರ ಆಗುತ್ತೆ. ಮತ್ತು ತಾಯಿಗೆ ನೀವು ಅರ್ಚನೆಯನ್ನು ಮಾಡಬೇಕು ಅಂದರೆ ಕುಂಕುಮದಿಂದ ಮಾಡಿ ಅಥವಾ ನಾನು ಹೇಳಿರೋ ಹೂಗಳಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ನೀವು ಅಷ್ಟೋತ್ತರ ಇದೆ ತಾಯಿದು ಹೇಳೋದಾದರೆ ಖಂಡಿತ ಅಷ್ಟೋತ್ತರನ ಹೇಳಿ ಕುಂಕುಮಾರ್ಚನೆಯನ್ನು ಮಾಡಿ. ಮತ್ತು ತಾಯಿಯ ಗಾಯತ್ರಿ ಮಂತ್ರ, ಅದು ಆ ಮಂತ್ರವನ್ನು ಇಂಪಾರ್ಟೆಂಟಾಗಿ ಇವತ್ತಿನ ದಿವಸ ನೀವು ಹೇಳ್ಕೊಳ್ಬೇಕಾಗುತ್ತೆ. ಆ ಮಂತ್ರ ಯಾವುದು ಅನ್ನೋದಾದರೆ ಓಂ ಮಹಿಷಧ್ವಜಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ನಾನು ಈ ಮಂತ್ರವನ್ನು ಡಿಸ್ಪ್ಲೇ ಮೇಲೂ ಸಹ ಹಾಕಿರ್ತೀನಿ, ನೋಡಿ ಹೇಳಿ. 108 ಸಾರಿ ಈ ಮಂತ್ರವನ್ನು ಹೇಳಿ ನೀವು ಅರ್ಚನೆಯನ್ನು ಮಾಡಿ.
ಖಂಡಿತ ತಾಯಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ತೀನಿ. ಈ ಪಂಚಮಿ ಪೂಜೆಯನ್ನು ನೀವು ಮಾಡ್ತಾ ಮಾಡ್ತಾ, ತಾಯಿಯ ಆರಾಧನೆಯನ್ನು ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜೀವನ ಹೇಗೆ ಬರ್ತಾ ಬರ್ತಾ ಬದಲಾವಣೆ ಆಗ್ತಾ ಇದೆ ಅಂತ. ಖಂಡಿತ ತಾಯಿಯನ್ನು ನಂಬಿ ಈ ಪಂಚಮಿ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀಮಾತ್ರೇ ನಮಃ.